ಹಠ ಬಿಡದ ಸರ್ಕಾರ, ತೀವ್ರ ವಿರೋಧದ ನಡುವೆಯೂ ಟ್ರಯಲ್ ಬ್ಲಾಸ್ಟ್ಗೆ ಸಿದ್ಧತೆ. ರಾತ್ರೋರಾತ್ರಿ ಗಣಿ ಪ್ರದೇಶಗಳಿಗೆ ಪೊಲೀಸ ಭದ್ರತೆ. ಪೊಲೀಸ ಭದ್ರತೆಯಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಕುಳಿ ಕೊರೆಯಲು ಸಜ್ಜು. ಬೇಬಿ ಬೆಟ್ಟ ವ್ಯಾಪ್ತಿಯಲ್ಲಿರುವ ಗಣಿಗಾರಿಕಾ ಪ್ರದೇಶಗಳು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟ. ನಿನ್ನೆಯಷ್ಟೇ ಟ್ರಯಲ್ ಬ್ಲಾಸ್ಟ್ ವಿರೋಧಿಸಿ ಪ್ರತಿಭಟಿಸಿದ್ದ ಸಂಘಟನೆಗಳು ಇಂದು ಕೂಡ ಪರ ವಿರೋಧ ಪ್ರತಿಭಟನೆಗೆ ಸಜ್ಜು. ರೈತ ಸಂಘದ ಎರಡು ಪ್ರತ್ಯೇಕ ಬಣಗಳಿಂದ ಪರ ವಿರೋಧಿ ಪ್ರತಿಭಟನೆ. ಕೆಆರ್ಎಸ್ನಲ್ಲಿ ನಡೆಯಲಿರುವ ಪರ ವಿರೋಧ ಪ್ರತಿಭಟನೆ. ರೈತ ಸಂಘದ ಪುಟ್ಟಯ್ಯ ಬಣದಿಂದ ವಿರೋಧ ಪ್ರತಿಭಟನೆ, ರೈತ ಸಂಘದ ರೈತ ಬಣದಿಂದ ಟ್ರಯಲ್ ಬ್ಲಾಸ್ಟ್ ಪರ ಪ್ರತಿಭಟನೆ. ಮುಂಜಾಗೃತಾ ಕ್ರಮವಾಗಿ ಬೇಬಿ ಬೆಟ್ಟ ಕೆಆರ್ಎಸ್ನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್.